ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಬಂಧುಗಳೇ, ಈ ದಿನ ನಾನೊಂದು ಕ್ರಿಕೆಟ್ ತಂಡದ ಬಗ್ಗೆ ಅಲ್ಲ, ಒಂದು ಭಾವನೆ ಅಲ್ಲ, ಇದು ಒಂದು ನಂಬಿಕೆ. ನಮ್ಮ ನಿಮ್ಮ ನೆಚ್ಚಿನ RCB. ಆ ನಂಬಿಕೆಯನ್ನ ನಂಬಿಕೊಂಡು ಕ್ರಿಕೆಟ್ ಜಗತ್ತಿಗೆ 2008ರಲ್ಲಿ ಆ ತಂಡದ ಜೊತೆ ಒಬ್ಬ ಆಟಗಾರ ಬಂದ. ಆಟಗಾರ ಮತ್ಯಾರು ಅಲ್ಲ, ನಮ್ಮ ವಿರಾಟ್ ಕೊಹ್ಲಿ. 2008ರಿಂದ ಇಲ್ಲಿವರೆಗೂ ಕೂಡ ಎಷ್ಟೋ ಆಟಗಾರರು ಆಕ್ಷನ್ಗೆ ಬಂದಿದ್ದಾರೆ, ಎಷ್ಟೋ ಆಟಗಾರರು ತಂಡವನ್ನು ಬದಲಾಯಿಸಿದ್ದಾರೆ. ಆದರೆ ಒಂದೇ ತಂಡದೊಂದಿಗೆ ತನ್ನ ನಿಷ್ಠೆಯನ್ನು ತೋರಿಸ್ಕೊಳ್ತಾ 18 ವರ್ಷಗಳ ಅವನ ಕಣ್ಣೀರ ಕತೆ, ವ್ಯಥೆ ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಬಂಧುಗಳೇ, ಎಷ್ಟೋ ಬಾರಿ ನಾವು ಹೇಳೋ ಸ್ಲೋಗನ್ ಇನ್ನೂ ನಾವು ಮರ್ತಿಲ್ಲ, ಈ ಬಾರಿ ಕಪ್ಪು. ಅಂತಹ ಒಂದು ಉತ್ಕೃಷ್ಟವಾದ ಹುಮ್ಮಸ್ಸಿನಿಂದ ಪ್ರತಿ ಬಾರಿ ಕೂಡ ಸೀಸನ್ಗಳನ್ನು ಎದುರಿಸ್ತಾ ಬಂದಾಗ ವಿರಾಟ್ ತಂಡದ ಜೊತೆ ಇರ್ತಿದ್ದ. ಅದರಲ್ಲೂ 2016ರಲ್ಲಿ 973 ರನ್ ಹೊಡೆದು ಟೊಂಕ ಕಟ್ಟಿ ತಂಡವನ್ನು ಫೈನಲ್ಗೆ ಕರೆದುಕೊಂಡು ಹೋಗಿದ್ದ. ಆದರೆ ಆ ಬಾರಿನೂ ಕೂಡ ಫೈನಲ್ನಲ್ಲಿ RCB ಗೆದ್ದಿಲ್ಲ. RCBಯಲ್ಲಿ ವಿರಾಟ್ ಜೊತೆ ABD ಜೊತೆ ಅದ್ಭುತ ಇನ್ನಿಂಗ್ಸ್ಗಳನ್ನು ನಾವು ಗಮನಿಸಿರ್ತೇವೆ. ಸ್ನೇಹಕ್ಕೆ ಇನ್ನೊಂದು ಹೆಸರೇ ABD ಮತ್ತು ವಿರಾಟ್. ತದನಂತರ ಫಾಫ್ ಡುಪ್ಲೆಸಿ ಜೊತೆನೂ ನೋಡಿದ್ದೇವೆ, ಹಾಗೆಯೇ ಗೈಲ್ ಜೊತೆನೂ ಕೂಡ ಅತ್ಯುನ್ನತವಾದ ಇನ್ನಿಂಗ್ಸ್ಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ಈ ಬಾರಿ ಅಂತೂ ಒಂದು ಸ್ನೇಹ ನಮ್ಮೆಲ್ಲರನ್ನು ಕೂಡ ಕಣ್ಮನ ಸೋತು. ಅದು ಯಾವುದಪ್ಪ ಅಂದರೆ ಫಿಲ್ ಸಾಲ್ಟ್ ಅಂಡ್ ವಿರಾಟ್ ಕೊಹ್ಲಿಯ ಆಟ. ಅವನ ಆಕ್ರೋಶ, ಅವನ ಸಿಡುಕು, ಅವನ ಔದಾರ್ಯ ಎಲ್ಲವೂ RCB ಅಭಿಮಾನಿಗಳ ಹೃದಯದಲ್ಲಿ ನೆಲೆಬಿಟ್ಟಿದೆ. ಬಂಧುಗಳೇ, ಅಭಿಮಾನಿಗಳ ಆರಾಧ್ಯ ದೈವವಾಗಿ ವಿರಾಟ್ ಪಡೆದಿದ್ದು ಒಂದು ಕಥೆನೇ. ಆ ಕಥೆಯ ಹಿಂದೆ ಕಣ್ಣೀರು ಖಂಡಿತ ಇದೆ. ಪ್ರತಿ ಬಾರಿಗೂ ಕೂಡ RCB cup ಗೆಲ್ಲಬೇಕು ಅಂತಲೇ ತಂಡವಾಗಿ ಇಳಿತಾ ಇತ್ತು. ಆದರೆ ಪ್ರತಿ ಬಾರಿಯೂ ಸೋತು ಸುಣ್ಣವಾದಾಗ ಅವನು ಮೈದಾನದಲ್ಲಿ ಕಣ್ಣೀರು ಹಾಕ್ತಿದ್ದ. ಎಷ್ಟೋ ಬಾರಿ ನೊಂದು ಬೆಂದಿದ್ದೇವೆ. ಆದರೆ 2025ರ ಈ ಒಂದು ಸುದಿನ ನನ್ನ ಜೀವನದ ಅತ್ಯುನ್ನತ ದಿನ. ಅಭಿಮಾನಿಗಳು ಇವನನ್ನ ಹುಚ್ಚು ಪ್ರೀತಿಯಿಂದ ಪ್ರೀತಿಸೋದಕ್ಕೆ ಕಾರಣ ಇವನು RCB ತಂಡದ ಮೇಲೆ ಇರುವ ಅದಮ್ಯವಾದಂಥ ಒಂದು ಅಭಿಮಾನ. ವಿರಾಟ್ ಅಂದರೆ ಒಂದು ಶಕ್ತಿ, ವಿರಾಟ್ ಅಂದರೆ ಯುವಕರಿಗೆ ಒಂದು ಮಾರ್ಗದರ್ಶನ, ವಿರಾಟ್ ಅಂದರೆ ಒಬ್ಬ ಕೋಪಿಷ್ಟ, ವಿರಾಟ್ ಅಂದರೆ ಒಬ್ಬ ಹೃದಯ, ಅಭಿಮಾನಿಗಳ ಅಭಿಮಾನದ ಬೋಗಣೆಗೆ ಯಾವತ್ತೂ ಸದಾ ಸಿದ್ಧ. ವಿರಾಟ್ ಸಾವಿರಗಟ್ಟಲೆ ರನ್ ಹೊಡೆದಿರಬಹುದು, ಲಕ್ಷಾನುಗಟ್ಟಲೆ ರನ್ ಗಳಿಸಿರ್ಬೋದು, ಭಾರತಕ್ಕೆ ಕಪ್ ಗೆಲ್ಲಿಸಿಕೊಳ್ಳಲು ಇವನ ಪಾತ್ರ ಬಹುಮುಖ್ಯವಾಗಿರ್ಬೋದು. ಆದರೆ RCB ಅಂತಕ್ಕಂಥ ಒಂದು ಬ್ರ್ಯಾಂಡ್ನಲ್ಲಿ RCB ಈ ದಿನ ವಿಶ್ವದ ಮೂಲೆ ಮೂಲೆ ತಲುಪುವಲ್ಲಿ ಪ್ರಮುಖ ಪಾತ್ರ ಯಾರ್ದಾದ್ರೂ ಇದೆ ಅಂದರೆ ಅದು ಮತ್ಯಾರ್ದು ಅಲ್ಲ, ವಿರಾಟ್ ಕೊಹ್ಲಿದು. ವಿರಾಟ್ ಕೊಹ್ಲಿಯ ಫ್ಯಾಷನ್ RCB ಅಭಿಮಾನಿಗಳನ್ನ ಲಾಯಲ್ಟಿಯಾಗಿ RCBಗೆ ಲಾಯಲ್ ಆದಂಥ ಫ್ಯಾನ್ಗಳನ್ನ ಹುಟ್ಟಾಕಿದೆ ಅಂದರೆ ತಪ್ಪೇನಿಲ್ಲ. ಆದರೆ RCB management ಕೂಡ ಅಷ್ಟು ಅದ್ಭುತವಾಗಿ ನಡೆಸ್ಕೊಂಡಿದೆ. ಒಮ್ಮೆ ಸೋತ್ರೆ ಸಾಕು ಅವರು ಹೀಯಾಳಿಸುವ ಅಭಿಮಾನಿಗಳಿರೋ ಈ ಒಂದು ದಿನದಲ್ಲಿ ಎಷ್ಟು ಬಾರಿ ಸೋತ್ರು ನಮ್ಮ ನಾಯಕ ಯಾರಪ್ಪ ಅಂದರೆ ಅನಭಿಷಿಕ್ತ ದೊರೆ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಯ ಈ ಒಂದು ನಡೆ ನಮ್ಮೆಲ್ಲರನ್ನು ಖುಷಿಪಡಿಸಿದೆ. ಈ ಬಾರಿಯ ಒಂದು IPL cup ಗೆಲುವು ನಮಗೆಲ್ಲರಿಗೂ ಖುಷಿ ತಂದಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.